ನಮಸ್ಕಾರ ಸ್ನೇಹಿತರೆ, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು AmarPrasad. Pakistan ಹಾಳಾಗೋ ಕಾರಣ ಏನು? ಅಷ್ಟೊಂದು ಇಂಪಾರ್ಟೆಂಟ್ ದೇಶ ಅಂತ ಮೆರಿತಾ ಇದ್ದ Pakistan ಈ ದಿಕ್ಕಾಪಾಲು ದಿವಾಳಿ ಆಗೋಕೆ ಮೂಲ ಪುರುಷರು ಯಾರು? ಸ್ನೇಹಿತರೆ, Pakistan ಅಂದ ತಕ್ಷಣ ತುಂಬ ಜನರಿಗೆ ತುಂಬ ಚಿತ್ರಗಳು ಕಣ್ಮುಂದೆ ಬರುತ್ತೆ. ನಮ್ಮ ಪಕ್ಕದ ದೇಶ, ದಾಯಾದಿ ದೇಶ, ಉಗ್ರ ದೇಶ, ವೈರಿ ದೇಶ, ಉಗ್ರ ಪೋಷಕ, ಇಂಟರ್ನ್ಯಾಷನಲಿ ಭಿಕ್ಷೆ ಬಿಡೋ ದೇಶ, ಹೀಗೆ ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಪಾಕಿಸ್ತಾನವನ್ನು ಕಲ್ಪನೆ ಮಾಡ್ಕೊಳ್ತೀರಿ. ಆದರೆ ಇಷ್ಟೆಲ್ಲ ರೂಪಗಳನ್ನು ಹೊಂದಿರೋ Pakistan ಹಾಳಾಗಿದ್ದು ಹೇಗೆ? Pakistan ಇಷ್ಟು ದುಸ್ಥಿತಿಗೆ ಬಂದಿದ್ದು ಯಾಕೆ? ಯಾಕಂದ್ರೆ ಇವತ್ತು Pakistan ಜಗತ್ತು ಹೆಂಗೆ ನೋಡುತ್ತಂದ್ರೆ, ಇಡೀ ಜಗತ್ತಿನ ಮೇಲೆ ತೂಗ್ತಾ ಇರೋ ತೂಗುಗತ್ತಿಯಂತೆ ನೋಡುತ್ತೆ. ಇಡೀ ಜಗತ್ತಿಗೆ ಉಗ್ರಗಾಮಿಗಳನ್ನು ಸರಬರಾಜು ಮಾಡೋ ಫ್ಯಾಕ್ಟ್ರಿ ಅಂತ ನೋಡುತ್ತೆ. ಹೊರಗೆ ಬಿಡಿ, ಪಾಕ್ ತನ್ನ ನೆಲದಲ್ಲಿರೋ ಉಗ್ರರ ಕೈಗೆ ಸಿಕ್ಕಿನೇ ಒದ್ದಾಡ್ತಾ ಇದೆ. ಎಲ್ಲಿ ನೋಡಿದ್ರೂ ಸ್ಫೋಟ, ಎಲ್ಲಿ ನೋಡಿದ್ರೂ ಪ್ರತ್ಯೇಕತೆ, ಹಸಿವು, ಬಡತನ, ಭ್ರಷ್ಟಾಚಾರ, ಬೆಂಕಿ. ಒಂದು ಕಾಲದಲ್ಲಿ ಸಮೃದ್ಧ ಪ್ರಗತಿಯ ಕಡೆಗೆ ಮುಖ ಮಾಡಿದ್ದ ದೇಶ ಆಗಿದ್ದ Pakistan ಇವತ್ತು ಬಿಕಾರಿ ಪರಿಸ್ಥಿತಿಗೆ ಹೋಗ್ಬಿಟ್ಟಿದೆ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರೋ ಹಾಗೆ Pakistan ತುಂಬ ಸಣ್ಣ ದೇಶ ಅಲ್ಲ. ಮಾನವ ಸಂಪನ್ಮೂಲ, ಭೂ ಸಂಪತ್ತು, ಜಲಸಂಪತ್ತು ಪಾಕಿಸ್ತಾನದಲ್ಲಿ ಎಲ್ಲ ಇದೆ. ಮನಸ್ಸು ಮಾಡಿದ್ರೆ ಇಡೀ ಮುಸ್ಲಿಂ ಜಗತ್ತಲ್ಲಿ ಅಷ್ಟೇ ಯಾಕೆ, ಇಡೀ ಏಷ್ಯಾದಲ್ಲೇ ಒಂದು ಇಂಪಾರ್ಟೆಂಟ್ ಕಂಟ್ರಿಯಾಗಿ ಬೆಳೆಯೋ ಅವಕಾಶ ಇತ್ತು. ಆದರೆ ಅದೆಲ್ಲ ಅವಕಾಶವನ್ನು ಪಾಕ್ ಕಳ್ಕೊಳ್ತು. ಕಳ್ಕೊಳ್ತು ಅನ್ನೋಕ್ಕಿಂತ ಹೆಚ್ಚಾಗಿ ಆ ಒಬ್ಬ ನಾಯಕ ಇಡೀ ಪಾಕಿಸ್ತಾನದ ಹಣೆ ಬರಹವನ್ನೇ ಚೇಂಜ್ ಮಾಡಿಬಿಟ್ಟ. ಬರೀ ಪಾಕಿಸ್ತಾನಕ್ಕೆ ಮಾತ್ರ ಆತ ವಿಲನ್ ಅಲ್ಲ, ಇಡೀ ದಕ್ಷಿಣ ಏಷ್ಯಾಗೆ ವಿಲನ್ ಆಗ್ಬಿಟ್ಟ. ಆತ Pakistan ಕಂಡ ಅತ್ಯಂತ ಕ್ರೂರ ಭಯಾನಕ ಸರ್ವಾಧಿಕಾರಿ, ಪಾಕಿಸ್ತಾನದ ಮೂಲಭೂತವಾದಿಗಳ ಪಾಲಿನ ಗಾಡ್ ಫಾದರ್, Pakistan ಜನರ ಕಣ್ಣಿಗೆ ಪಾಕಿಸ್ತಾನವನ್ನು ನರಕ ಮಾಡಿದ ರಾಕ್ಷಸ. ಇವತ್ತು ಇಡೀ Pakistan ಎಷ್ಟು ದಾರುಣ ಸ್ಥಿತಿಗೆ ಹೋಗಿದೆಯಲ್ಲ, ಎಷ್ಟು ಭಯಾನಕ ಪರಿಸ್ಥಿತಿಗೆ ಹೋಗಿದೆಯಲ್ಲ, ಅದರ ಮುಖ್ಯ ಪಾತ್ರಧಾರಿಯೇ ಸೂತ್ರಧಾರಿಯೇ ಈ ಸರ್ವಾಧಿಕಾರಿ. ಹಾಗಿದ್ರೆ ಆತ ಯಾರು? ಪಾಕಿಸ್ತಾನದಲ್ಲಿ ಆತ ಏನು ಮಾಡ್ದ? ಪಾಕಿಸ್ತಾನದ ಇವತ್ತಿನ ಯುವ ಸಮುದಾಯ ಆತನಿಗೆ ಹಿಡಿಶಾಪ ಹಾಕೋಕೆ ಏನು ಕಾರಣ? ಎಲ್ಲವನ್ನ ಈ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀವಿ. ನಮ್ಮ ಇಂಪಾರ್ಟೆಂಟ್ ನೆರೆಯ ರಾಷ್ಟ್ರದ ದುಸ್ಥಿತಿಯ ಕಥನವನ್ನು ಕಡೆ ತನಕ ಗಮನ ಇಟ್ಟು ನೋಡಿ. ಸ್ನೇಹಿತರೆ, ಸಾವಿರದ ಒಂಬೈನೂರ ಎಂಬತ್ತರ ದಶಕದಲ್ಲಿ ಪಾಕಿಸ್ತಾನದಲ್ಲಿ ಒಂದು ಬೆಳವಣಿಗೆಯಾಯಿತು. ಅಲ್ಲಿ ತನಕ ಧಾರ್ಮಿಕ ಮೂಲಭೂತವಾದದಿಂದ ದೂರವೇ ಇದ್ದ ಪಾಕಿಸ್ತಾನ ಸರ್ಕಾರ, ಒಂದು ಮಟ್ಟಿಗೆ ಡಿಸ್ಟೆನ್ಸ್ ಮೇಂಟೈನ್ ಮಾಡಿದ ಸರ್ಕಾರ, ಆ ಟೈಮ್ನಲ್ಲಿ ತನ್ನ ತನು ಮನ ಧನ ಎಲ್ಲಕ್ಕೂ ಕೂಡ ಧಾರ್ಮಿಕ ಮೂಲಭೂತವಾದವನ್ನು ತುಂಬಿಕೊಳ್ತು. ಇದು ಇಡೀ ಪಾಕಿಸ್ತಾನವನ್ನು ವಿನಾಶದ ಹಾದಿಗೆ ಕರ್ಕೊಂಡು ಹೋಯಿತು. ವಿನಾಶದ ಹಾದಿಗೆ ಕರ್ಕೊಂಡು ಹೋದವರು ಬೇರೆ ಯಾರೂ ಅಲ್ಲ, ಪಾಕಿಸ್ತಾನವನ್ನು ಹನ್ನೊಂದು ವರ್ಷ ಆಳಿದ ಕ್ರೂರ ಸರ್ವಾಧಿಕಾರಿ general Zia ul Haq. General Zia ul Haq Pakistan ದಲ್ಲಿ ಈತನ ಬಗ್ಗೆ ಎರಡು ರೀತಿ ಒಪಿನಿಯನ್ ಇದೆ. ಮೂಲಭೂತವಾದಿಗಳು, ಕಟ್ಟರ್ಪಂಥೀಯರು ಈತನನ್ನ ಹೀರೋ ಅಂತ ಕರೆದ್ರೆ, ಅಲ್ಲಿನ ಯುವಕರು, ಎಜುಕೇಟೆಡ್ ಕ್ಲಾಸ್, ಸಾಮಾನ್ಯ ಜನ ಈತನನ್ನ ಪಾಕಿಸ್ತಾನದ ವಿಲನ್ ಅಂತ ಪರಿಗಣಿಸ್ತಾರೆ. ಇದಕ್ಕೆ ಕಾರಣ ಈತ ತನ್ನ ಅವಧಿಯಲ್ಲಿ ತಂದಂತಹ ಬದಲಾವಣೆಗಳು, ಪಾಕಿಸ್ತಾನವನ್ನ ಸಾವಿರ ವರ್ಷಗಳ ಕಾಲ ಹಿಂದಕ್ಕೆ ತೆಗೆದುಕೊಂಡು ಹೋದಂಥ ಈತನ ಹೆಜ್ಜೆಗಳು. ಪಾಕಿಸ್ತಾನದಲ್ಲಿ ಧರ್ಮ ಅನ್ನೋದು ದೊಡ್ಡ ಫ್ಯಾಕ್ಟರ್. ಯಾಕಂದರೆ ಪಾಕಿಸ್ತಾನ ಹುಟ್ಟಿದ್ದೇ ಧರ್ಮದ ಆಧಾರದಲ್ಲಿ. ಆದರೆ ಆ ಧಾರ್ಮಿಕ ಆಚರಣೆಗಳನ್ನು ಎಷ್ಟು ಮತ್ತು ಯಾವ ಪ್ರಮಾಣದಲ್ಲಿ ಧಾರ್ಮಿಕ ಆಚರಣೆಗಳಲ್ಲಿ ಯಾವುದನ್ನು ತಗೋಬೇಕು ಅನ್ನೋದ್ರಲ್ಲಿ ಅವ್ರು ಕನ್ಫ್ಯೂಸ್ ಆದರು. ಟರ್ಕಿ ರೀತಿ ಅವರು ಲಿಬರಲ್ ಮುಸ್ಲಿಂ ಕಂಟ್ರಿ ಆಗಲಿಲ್ಲ. ಹೌದು, ಟರ್ಕಿ ಮೊನ್ನೆ ಮೊನ್ನೆ ತನಕ ತುಂಬ ಲಿಬರಲ್ ಮುಸ್ಲಿಂ ಕಂಟ್ರಿ ಆಗಿತ್ತು, ಸೆಕ್ಯುಲರ್ ಮುಸ್ಲಿಂ ಕಂಟ್ರಿ ಆಗಿತ್ತು. ಆದರೆ ಈಗ ಅರ್ಡೋಆನ್ ಬಂದ ಮೇಲೆ ಚೇಂಜ್ ಆಗ್ತಾ ಇದೆ. ಬಟ್ ಸ್ಟಿಲ್ ಕಂಪೇರ್ ಮಾಡಿದಾಗ ಸ್ವಲ್ಪ ಲಿಬರಲ್ ಮುಸ್ಲಿಂ ಕಂಟ್ರಿ ಅಂತ ಟರ್ಕಿ ಕರೆಸ್ಕೊಳ್ಳುತ್ತೆ. ಮತ್ತೊಂದು ಕಡೆ Iran ರೀತಿ ಕಟ್ಟರ್ ಮೂಲಭೂತವಾದವನ್ನು ಅವರು ಫಾಲೋ ಮಾಡಲಿಲ್ಲ, ಕನ್ಫ್ಯೂಸ್ ಆದರು. ಇದೇ ಗೊಂದಲದಲ್ಲಿ ಆ ಕಡೆ ಈ ಕಡೆ ತೂರಾಡ್ತಾ ಮೂರು ದಶಕಗಳನ್ನು ಕಳೆದರು. ಆದರೆ ಈ ಗೊಂದಲಕ್ಕೆ ಒಂದು ತಾರ್ಕಿಕ ಅಂತ್ಯ ಸಿಕ್ಕಿದ್ದು ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಬಂದ ಪಾಕಿಸ್ತಾನದ ಸೇನಾ ಸರ್ವಾಧಿಕಾರಿ ಜನರಲ್ Zia Ul ಹಕ್ನಿಂದ. ಇವತ್ತು ಪಾಕಿಸ್ತಾನದಲ್ಲಿರೋ ಉಗ್ರ ಸಾಮ್ರಾಜ್ಯಕ್ಕೆ ಅಸ್ಥಿಭಾರ ಹಾಕಿದ್ದು, ಅಲ್ಲಿನ ಆರ್ಥಿಕತೆ, ಕೈಗಾರಿಕೆಯ ಇಡೀ ವ್ಯವಸ್ಥೆಯನ್ನು ಮುಳುಗಿಸಿ ಹಾಕಿದ್ದು ಇದೇ Zia Ul Haq ಮತ್ತು ಆತನ ನೀತಿಗಳು. ಪಾಕಿಸ್ತಾನವನ್ನು ಶಾಶ್ವತವಾಗಿ ಬದಲಿಸಿಬಿಟ್ಟ ಧೂರ್ತ ವ್ಯಕ್ತಿ ಈತ. ಸ್ನೇಹಿತರೆ, Zia Ul Haq ಮೂಲತಃ ಇವತ್ತಿನ ಭಾರತದ ಜೀವಿ. ಪಂಜಾಬ್ನ ಜಲಂಧರ್ನಲ್ಲಿ ಈತನ ಜನ್ಮ ಆಯಿತು. ಡೆಹ್ರಾಡೂನ್ನ ಇಂಡಿಯನ್ ಮಿಲಿಟರಿ ಅಕಾಡೆಮಿಯಲ್ಲಿ ಟ್ರೈನಿಂಗ್ ಪಡೆದಿದ್ದ ಈ ಧೂರ್ತ ಆಮೇಲೆ ಬ್ರಿಟಿಷ್ ಇಂಡಿಯನ್ ಆರ್ಮಿಯಲ್ಲಿ ಕೆಲಸಕ್ಕೆ ಸೇರಿದ. ಎರಡನೇ ಮಹಾಯುದ್ಧದಲ್ಲಿ ಬ್ರಿಟಿಷರ ಪರವಾಗಿದ್ದ ಜಿಯಾ ಆನಂತರ ದೇಶ ವಿಭಜನೆ ಟೈಮ್ನಲ್ಲಿ ಪಾಕಿಸ್ತಾನಕ್ಕೆ ಸೇರಿಕೊಂಡ. ಮುಂದೆ ಅನೇಕ ಯುದ್ಧಗಳಲ್ಲಿ ಭಾಗಿಯಾಗಿ ಸೇನೆಯಲ್ಲಿ ಒಳ್ಳೆ ಹೆಸರು ಮಾಡ್ದ ಅವ್ರ ಸೇನೆ ಪರವಾಗಿ. ಅದರಲ್ಲೂ ಪ್ಯಾಲೆಸ್ತೀನಿಯರ ವಿರುದ್ಧ Jordan ನಡೆಸಿದ ಮಾರಣ ಹೋಮದಲ್ಲಿ ಈತನ ಪಾತ್ರ ತುಂಬ ದೊಡ್ಡದಿತ್ತು. ಅದರ ಬಗ್ಗೆ ಈ ಹಿಂದೆ ಪ್ರತ್ಯೇಕವಾಗಿ ಮಾಹಿತಿಯನ್ನು ಕೊಟ್ಟಿದ್ದೀವಿ. ಈ ವಿಡಿಯೋ ಎಂಡಲ್ಲಿ ಅದರ ಲಿಂಕನ್ನು ಕೂಡ ಕೊಡ್ತೀವಿ. ಸ್ಕ್ರೀನ್ ಮೇಲೆ ಕ್ಲಿಕ್ ಮಾಡೋ ಮೂಲಕ ಈ ವಿಡಿಯೋ ಅಂತ್ಯದಲ್ಲಿ ನೀವು ಆ ವಿಡಿಯೋಗೂ ಜಂಪ್ ಮಾಡ್ಬೋದು. ಇಷ್ಟೆಲ್ಲ ಇದ್ದಂತಹ Zia Ul Haq ಮುಂದೆ ಪಾಕಿಸ್ತಾನದಲ್ಲಿ ಮಿಲಿಟರಿ ಸರ್ವಾಧಿಕಾರಿ ಕೂಡ ಆಗ್ತಾನೆ. ಅದಕ್ಕಿಂತ ಮುಂಚೆ ಮಿಲಿಟರಿ ಮುಖ್ಯಸ್ಥ ಆಗ್ತಾನೆ. ಆದರೆ ಪಾಕಿಸ್ತಾನದ ಹಣೆ ಬರಹ ಕೆಟ್ಟಿತ್ತು ಅಥವಾ ಈತನ ದುರಾಸೆ ಜಾಸ್ತಿ ಆಗಿತ್ತು. ಸಾವಿರದ ಒಂಬೈನೂರ ಎಪ್ಪತ್ತೇಳರ ಜುಲೈ ನಾಲ್ಕನೇ ತಾರೀಕು ಮಧ್ಯರಾತ್ರಿ ಪಾಕಿಸ್ತಾನದಲ್ಲಿ ಸೇನಾ ಕ್ರಾಂತಿ ಮಾಡಿಬಿಡ್ತಾನೆ. ಸರ್ಕಾರವನ್ನು ಕೆಳಗಿಳಿಸಿ ಅಂದಿನ ಪ್ರಧಾನಿ ಜುಲ್ಫಿಕರ್ ಅಲಿ ಭುಟ್ಟೋವನ್ನು ಗಲ್ಲಿಗೇರಿಸಿ ಜನರಲ್ Zia Ul Haq ತನ್ನ ಅಧಿಕಾರವನ್ನು ಸ್ಥಾಪನೆ ಮಾಡ್ತಾನೆ.
ಅಲ್ಲಿಂದ ಪಾಕಿಸ್ತಾನದ ಕೆಟ್ಟ ದಿನಗಳು ಹಾಗೂ ಈ ಕ್ರೂರ ಸರ್ವಾಧಿಕಾರಿಯ ದಿನಗಳು ಆರಂಭ ಆಗ್ತವೆ. ಭಾರತವನ್ನು ಕೆಣಕಿ ಮೂರು ಯುದ್ಧಗಳಲ್ಲಿ ಮಣ್ಣು ಮುಕ್ಕಿದ್ದ ಪಾಕಿಸ್ತಾನ ತನ್ನರ್ಧ ಬಾಂಗ್ಲಾವನ್ನು ಕಳ್ಕೊಂಡ್ರೂ ಕೂಡ ಒಂದು ಮಟ್ಟಿಗೆ ಎದ್ದು ನಿಂತ್ಕೊಳ್ಳೋಕೆ ಶಕ್ತಿಯನ್ನು ಹೊಂದಿತ್ತು. ಆದರೆ ಆ ಎದ್ದು ನಿಂತುಕೊಳ್ಳೋ ಶಕ್ತಿಯನ್ನು ಪೂರ್ತಿ ಕರಗಿಸಿದ್ದು, ಮಂಡಿಯ ಮೂಳೆಗೆ ಮೊಳೆ ಹೊಡೆದಿದ್ದು Zia Ul Haq. ಆತ ಪಾಕಿಸ್ತಾನದ ಸಂಪೂರ್ಣ ಚಿತ್ರಣವನ್ನು ಚೇಂಜ್ ಮಾಡಿಬಿಟ್ಟ. ಪಾಕಿಸ್ತಾನದಲ್ಲಿದ್ದ ಕೈಗಾರಿಕೆಗಳು, ಶಾಲೆ, ಬ್ಯಾಂಕ್ ಎಲ್ಲ ಕ್ಷೇತ್ರಗಳನ್ನು ಸರ್ಕಾರದ ಕಂಟ್ರೋಲಿಗೆ ತಗೊಂಡ. ಆತ ಒಂದು ರೀತಿ ಧಾರ್ಮಿಕ ಮೂಲಭೂತವಾದಿನ, ಕಮ್ಯುನಿಸ್ಟ ಯಾವುದು ಗೊತ್ತಾಗ್ತಿರ್ಲಿಲ್ಲ, ಅಷ್ಟು ಕನ್ಫ್ಯೂಸ್ ಆಗೋಗಿತ್ತು ಪಾಕಿಸ್ತಾನ ಟೈಮ್ನಲ್ಲಿ. ಬಂಡವಾಳಶಾಹಿ ವ್ಯವಸ್ಥೆಯನ್ನು, ಓಪನ್ ಬಿಸ್ನೆಸ್ ಅಟ್ಮಾಸ್ಫಿಯರನ್ನು ಮುಗಿಸ್ಬಿಟ್ಟು ಎಲ್ಲ ಸರ್ಕಾರದ ಕಂಟ್ರೋಲಿಗೆ ತಗೊಂಡು ನಾನು ಕಿಸಿತೀನಿ ಅಂತ ಹೋದ. ಸರ್ಕಾರಕ್ಕಿಂತ ಹೆಚ್ಚಾಗಿ ಸೇನೆ ಕಂಟ್ರೋಲಿಗೆ ತಗೊಂಡ್ಬಿಟ್ಟ. ದೇಶದ ಜನಕ್ಕಿಂತ ಸೇನೆಗೆ ಹೆಚ್ಚಿನ ಖರ್ಚನ್ನು ಮಾಡೋಕೆ ಶುರು ಮಾಡ್ದ. ಅಷ್ಟೇ ಅಲ್ಲ, ಇವತ್ತು ಇಡೀ ಪಾಕಿಸ್ತಾನವನ್ನು ಗೆದ್ದಲು ಹುಳುವಿನಂತೆ ತಿಂತ ಪಾಕಿಸ್ತಾನದ ಸರ್ವಸ್ವವನ್ನು ಹಾಳು ಮಾಡ್ತಿರೋ ಮೂಲಭೂತವಾದವನ್ನು ಸೇನೆಗೆ, ಆಡಳಿತಕ್ಕೆ ತಂದಿದ್ದೇ ಈ Zia Ul Haq. ಈತ ಬರೀ ಪಾಕಿಸ್ತಾನವನ್ನು ಮುಸ್ಲಿಂ ರಾಷ್ಟ್ರ ಮಾಡಿಲ್ಲ, ಮುಸ್ಲಿಂ ರಾಷ್ಟ್ರ ಪಾಕಿಸ್ತಾನ ಇತ್ತು, ಆದರೆ ಮೂಲಭೂತವಾದಿ ಫಂಡಮೆಂಟಲಿಸ್ಟ್ ರಾಷ್ಟ್ರ ಅದನ್ನು ಮಾಡ್ದ ಈ Zia Ul Haq. Pakistan ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಧರ್ಮದ ಹೆಸರಲ್ಲಿ ಪ್ರತ್ಯೇಕ ಆದರೂ ಕೂಡ ಅಮೆರಿಕ ಮತ್ತು ಬ್ರಿಟನ್ಗಳ ಸಹವಾಸದಿಂದ ಒಂದು ರೀತಿ ಮಾಡ್ರನ್ ಆಡಳಿತ ಮತ್ತು ಮಾಡ್ರನ್ ಸೊಸೈಟಿಯಾಗಿ ನಿಧಾನಕ್ಕೆ ಚಿಗುರ್ತಾ ಇದ್ರು. ಪಾಕ್ ಸೇನೆನೂ ಆರಂಭದಲ್ಲಿ ಸ್ವಲ್ಪ ಹಾಗೇ ಇತ್ತು. ಮೂಲಭೂತವಾದಿಗಳಿದ್ರೂ ಕೂಡ ಅವರು ಮೇನ್ ಸ್ಟ್ರೀಮ್ ಆಗಿರಲಿಲ್ಲ. ಜನರಲ್ ಜಿಯಾ ಬರೋಕ್ಕೂ ಮುಂಚೆ ಇವರು ಸೈನಿಕರ ಮೂಲಭೂತವಾದಿಗಳ ಕೇಳಿದಾಗ ಫಸ್ಟ್ ಸೈನಿಕರಾಗಿರ್ತಾ ಇದ್ರು ಹೆಚ್ಚಿನವರು, ಸೈನಿಕತ್ವಕ್ಕೆ ತೂಕ ಜಾಸ್ತಿ ಇತ್ತು. ಆದರೆ ಜನರಲ್ Zia Ul Haq ಬಂದ ನೋಡಿ, ಸೇನೆಯಲ್ಲಿ ಮೂಲಭೂತವಾದಿಗಳ ತೂಕ ಜಾಸ್ತಿ ಆಯಿತು. ಅಂದಹಾಗೆ ಈ ಜನರಲ್ ಜಿಯಾ ಈ ರೀತಿ ಮಾಡೋಕೆ ಒಂದು ಕಾರಣ ಕೂಡ ಇತ್ತು. ಜನರಲ್ ಜಿಯಾ ಕೆಳಗಿಳಿಸಿದ್ದ ಜುಲ್ಫಿಕರ್ ಅಲಿ ಭುಟ್ಟೋ ಪಾಕ್ನ ಪಾಪ್ಯುಲರ್ ಲೀಡರ್ ಆಗಿದ್ರು. ಅಂಥ ನಾಯಕನನ್ನು ಕೆಳಗಿಳಿಸಿ ಹತ್ಯೆ ಮಾಡಿ ಅಧಿಕಾರ ತಗೊಂಡಿದ್ರಿಂದ ಜಿಯಾಗೆ ಜನ ಬೆಂಬಲ, ಅಧಿಕಾರಿಗಳ ಬೆಂಬಲ ಸಾಲಿಡ್ ಮಾಡ್ಕೋಬೇಕಾಗಿತ್ತು. ಅದನ್ನು ಮಾಡಬೇಕು ಅಂದರೆ ಜನರ ಮನಸ್ಸಲ್ಲಿ, ಸೇನೆಯ ಮನಸ್ಸಲ್ಲಿ ಉಳಿದೆಲ್ಲ ವಿಚಾರಗಳನ್ನು ಅಳಸಿ ಧಾರ್ಮಿಕ ಮೂಲಭೂತವಾದವನ್ನು ತುಂಬಿ ಅವ್ರನ್ನ ಸಾವಿರ ವರ್ಷಗಳಷ್ಟು ಕಾಲದಲ್ಲಿ ಹಿಂದೆ ಕೇಳ್ಕೊಂಡು ಹೋದ ಜನರಲ್ Zia Ul Haq. ಸೌದಿ ಹಾಗೂ ಯು ಎ ಇ ದೇಶಗಳ ಸ್ನೇಹ ಸಂಪಾದನೆ ಮಾಡಬೇಕು ಅಂದ್ರೂ ಕೂಡ ಜಿಯಾ ತನ್ನಂತಾನು ಧರ್ಮ ರಕ್ಷಕ ಅಂತ ಗುರುತಿಸ್ಕೋಬೇಕಾಗಿತ್ತು. ಎಲ್ಲಕ್ಕಿಂತ ಹೆಚ್ಚಾಗಿ ಜಾಗತಿಕವಾಗಿ ಅಲ್ಲದೇ ಇದ್ರೂ ಅಟ್ಲೀಸ್ಟ್ ಮುಸ್ಲಿಂ ರಾಷ್ಟ್ರಗಳ ವೇದಿಕೆಯಲ್ಲಾದರೂ ತನ್ನ ಆಡಳಿತಕ್ಕೆ ಒಂದು ಮಾನ್ಯತೆ ತಗೊಬರ್ಬೇಕಾಗಿತ್ತು. ಎಲ್ಲ ಕಾರಣಗಳಿಂದ ಆತ ಇಸ್ಲಾಂ ರಕ್ಷಣೆ ಹೆಸರಲ್ಲಿ ಮೂಲಭೂತವಾದವನ್ನು ತುಂಬ್ತಾ ಹೋದ. ಜನರಲ್ ಜಿಯಾ ಅವತ್ತು ಹಾಕಿ ಹೋದ ಬೀಜ ಎಷ್ಟು ಸ್ಟ್ರಾಂಗ್ ಇದೆ ಅಂದರೆ, ಇವತ್ತಿನ ಪಾಕಿಸ್ತಾನ ಸೇನಾ ಮುಖ್ಯಸ್ಥ ಇದ್ದಾರಲ್ಲ ಅಸೀಂ ಮುನೀರ್ ಅಂತ, ಜನರಲ್ ಅಸೀಂ ಮುನೀರ್ ಅವ್ರನ್ನ ಪಾಕಿಸ್ತಾನಿಗಳು ಕರೆಯೋದೇ ಮುಲ್ಲಾ ಜನರಲ್ ಅಂತ.
ಅಷ್ಟು ಮೂಲಭೂತವಾದಿ ಮನುಷ್ಯ ಈತ. ಆತನ ಬಗ್ಗೆ ಪ್ರತ್ಯೇಕವಾಗಿ ನಾವು ಮಾಹಿತಿಯನ್ನು ಕೊಟ್ಟಿದ್ದೀವಿ, ನೀವು ಚೆಕ್ ಮಾಡ್ಬೋದು. ಸೊ ಈ ರೀತಿ ಪಾಕ್ ಸೇನೆಯಲ್ಲಿ ಫಂಡಮೆಂಟಲಿಸ್ಟ್ ಐಡಿಯಾವನ್ನು ತುಂಬಿ ಹೋದ ಜನರಲ್ Zia Ul Haq. ಈತ ಪಾಕಿಸ್ತಾನದ ಚುಕ್ಕಾಣಿ ಹಿಡಿತಾ ಇದ್ದ ಹಾಗೆ ಅತ್ಯಂತ ಕಟ್ಟರ್ ಮನಸ್ಥಿತಿಯ, ಜೀವನದಲ್ಲಿ ಸಾವಿರ ವರ್ಷಗಳಷ್ಟು ಹಳೆಯ ಕಾಲದಲ್ಲಿ ಬದುಕ್ತಾ ಇದ್ದ ಅಂಥವ್ರನ್ನ ಹುಡುಕಿ ಹುಡುಕಿ ತಗೊಂಬಂದು ತನ್ನ ಪಕ್ಕದಲ್ಲಿ ಕೂರಿಸ್ಕೊಂಡ ಧರ್ಮಗುರುಗಳನ್ನು, ಅವರು ಇವ್ರನ್ನ. ಈ ಜನರಲ್ Zia Ul Haq ಎಲ್ಲ ಕ್ಷೇತ್ರಕ್ಕೂ, ಜೀವನದ ಎಲ್ಲ ಕ್ಷೇತ್ರಗಳಿಗೂ ಕೂಡ ಈತ ಧಾರ್ಮಿಕ ಮೂಲಭೂತವಾದದ ಲೇಪನವನ್ನು ಮಾಡ್ದ. ಸರ್ಕಾರವನ್ನು ಬರೀ ಇಸ್ಲಾಂ ಹೆಸರಲ್ಲ, ಮೂಲಭೂತವಾದ ಇಸ್ಲಾಂ ಹೆಸರಲ್ಲಿ ನಡೆಸಬೇಕು ಅನ್ನೋ ರೂಲ್ಸ್ ತಂದು ಭಾಗಶಃ ಎಲ್ಲ ಶರಿಯಾ ಕಾನೂನುಗಳನ್ನು ಪಾಕಿಸ್ತಾನದ ಜಾರಿಗೆ ತರಲಾಯಿತು. ಜಿಯಾ ಎಷ್ಟರ ಮಟ್ಟಿಗೆ ಧರ್ಮಾಂಧನಾಗಿದ್ದ ಅಂದರೆ, ಓದಿಕೊಂಡು ಬುದ್ಧಿವಂತರಾಗಿದ್ದ ಯುವಕರನ್ನ ಅಧಿಕಾರದಿಂದ ಹೊರಗೆ ಹಾಕದ. ಈ ಮೂಲಭೂತವಾದದ ವರ್ಷನನ್ನು ಇಸ್ಲಾಂನಲ್ಲಿ ಈಗಿನ ತುಂಬ ಕಂಟ್ರೀಸ್ ಮಾಡ್ರನ್ ಇಸ್ಲಾಮನ್ನು ಫಾಲೋ ಮಾಡ್ತಾರೆ. ಈತ ಮೂಲಭೂತವಾದದ ವರ್ಷನನ್ನು ಫಾಲೋ ಮಾಡೋ ಹಳ್ಳಿಗಾಡಿನ ಮದ್ರಸಾಗಳಲ್ಲಿದ್ದ ಹುಡುಗರನ್ನೆಲ್ಲ ಕರ್ಕೊಂಬಂದು ಪ್ರಮೋಷನ್ ಕೊಟ್ಟು ಆಯಕಟ್ಟಿನ ಜಾಗದಲ್ಲಿ ಕೂರಿಸ್ದ. ಇದನ್ನು ಪಾಕಿಸ್ತಾನದ ಪತ್ರಕರ್ತರೇ ಬರ್ಕೊಂಡಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ಉಗ್ರರು ನಿಷೇಧಿಸಬಹುದಾದ ಸಂಘಟನೆಯವರು ಇವರು ಅಂತ ಗೊತ್ತಿದ್ರೂ ಕೂಡ ಅವ್ರ ಜೊತೆ ಹೋಗಿ ಸೇರ್ಕೊಳ್ತಾ ಇದ್ದ ಜನರಲ್ Zia Ul Haq. ಇದೆಲ್ಲದರ ಪರಿಣಾಮ ಪಾಕಿಸ್ತಾನದ ಅಧಿಕಾರ ಎಲ್ಲವೂ ಪಾಕ್ನ ಧಾರ್ಮಿಕ ಗುರುಗಳ ಅಣತಿಯಂತೆ ನಡೀತಾ ಹೋಯಿತು. ಸೇನಾಧಿಕಾರ, ಸಿವಿಲ್ ಗವರ್ಮೆಂಟ್ ಎಲ್ಲದರ ಉಸ್ತುವಾರಿ ಧಾರ್ಮಿಕವಾದಿಗಳಿಗಲ್ಲ, ಧಾರ್ಮಿಕ ಮೂಲಭೂತವಾದಿಗಳ ಕೈಗೆ ಸಿಕ್ತು. ಈ ರೀತಿ ಅಧಿಕಾರ ತಗೊಂಡ ನಾಯಕರು ಅಭಿವೃದ್ಧಿಯೊಂದನ್ನು ಬಿಟ್ಟು ಉಳಿದಿದ್ದೆಲ್ಲ ಕೆಲಸಗಳನ್ನು ಮಾಡಿದ್ರು. ನ್ಯೂಟ್ರಲ್ ಆಗಿದ್ದ ಸೇನಾಧಿಕಾರಿಗಳು ತಮ್ಮನ್ನು ತಾವು ಧರ್ಮ ರಕ್ಷಕರು ಅಂತ ಕರೆಸ್ಕೊಳ್ಳೋ ಟ್ರೆಂಡ್ ಶುರುವಾಯಿತು. ಸ್ಪರ್ಧೆಗೆ ಬಿದ್ದವರಂತೆ ಕಟ್ಟರಪಂಥೀಯರಾಗೋಕೆ ಶುರು ಮಾಡಿದ್ರು. ಯಾಕಂದರೆ ಜಿಯಾ ಅಂತಹ ಅಧಿಕಾರಿಗಳಿಗೆ ಪ್ರಮೋಷನ್ ಕೊಡ್ತಾ ಇದ್ರು. ಈ ಕಾರಣದಿಂದ ಪಾಕಿಸ್ತಾನದ ಸರ್ವಾಂಗಗಳಲ್ಲೂ ಮೂಲಭೂತವಾದ ಚಿಗುರುಡಿಯೋಕೆ ಶುರುವಾಯಿತು. ಜೊತೆಗೆ ಜನರಲ್ Zia Ul Haq ತನ್ನ ಅವಧಿಯಲ್ಲಿ ಸ್ಟೇಟ್ ಪಾಲಿಸಿಯಂತೆ ಭಾರತ ವಿರೋಧಿ ಉಗ್ರ ಸಂಘಟನೆಗಳನ್ನು ದೇಶವ್ಯಾಪಿ ನೀರು ಹಾಕಿ ಬೆಳೆಸ್ದ. ಜನರಲ್ ಜಿಯಾಗೆ ದೊಡ್ಡ ಬೂಸ್ಟ್ ಸಿಗೋ ದೊಡ್ಡ ಜಿಯೋಪಾಲಿಟಿಕಲ್ ಬೆಳವಣಿಗೆ ಕೂಡ ಆಗಾಯಿತು. ಅಫ್ಘಾನಿಸ್ತಾನದಲ್ಲಿ ರಷ್ಯಾ ಹಾಗೂ ಅಮೆರಿಕ ಯುದ್ಧ ಶುರು ಮಾಡಿಕೊಂಡ್ರು. ಅಮೆರಿಕ ಪಾಕಿಸ್ತಾನದ ಸಹಾಯ ಕೇಳ್ತು. ಆಗ ಶುರುವಾಗಿದೆ ಪಾಕಿಸ್ತಾನದ ಹೊಸ ಕರಾಳ ಅಧ್ಯಾಯ. ಯಾಕಂದರೆ ಆ ಒಂದೇ ಒಂದು ಸಹಾಯದ ಮನವಿ ಪಾಕಿಸ್ತಾನದ ಬುಡವನ್ನು ವಿಷಯುಕ್ತ ಮಾಡಿಬಿಡ್ತು. ಅದಾದ ನಂತರ ಪಾಕಿಸ್ತಾನದಲ್ಲಿ ಬಿಟ್ಟ ಹಣ್ಣು ಹೂವು ಎಲ್ಲವೂ ವಿಷದ್ದೇ ಆಯಿತು. ಏನಾಯಿತು ಅಂದರೆ, ಅಫ್ಘಾನಿಸ್ತಾನದಲ್ಲಿ ರಷ್ಯಾ ಪರ ಸರ್ಕಾರವನ್ನು ಕೆಡವಬೇಕು ಅಂತ ಅಮೆರಿಕ ಬಯಸೋ ಹೊತ್ತಿಗೆ ಪಾಕಿಸ್ತಾನದಲ್ಲಿ ಜಿಯಾ ಅಧಿಕಾರ ಹಿಡಿದಾಗಿತ್ತು. ಆ ಸಂದರ್ಭದಲ್ಲಿ ರಷ್ಯಾ ವಿರುದ್ಧ ಹೋರಾಡೋಕೆ ಅಮೆರಿಕಗೂ ಒಬ್ಬ ಸ್ನೇಹಿತ ಬೇಕಿತ್ತು. ಈ ಕಡೆ ಜಿಯಾಗೂ ಅಮೆರಿಕದ ಸ್ನೇಹ ಮತ್ತು ಡಾಲರ್ಸ್ ಬೇಕಿತ್ತು, ದುಡ್ಡು ಬೇಕಾಗಿತ್ತು. ಸೊ ಅಫ್ಘಾನಿಸ್ತಾನದಿಂದ ಬಂದ ನಿರಾಶ್ರಿತರಿಗೆ I S I ಮೂಲಕ ಟ್ರೈನಿಂಗ್ ಕೊಡಿಸಿ ಅವರನ್ನ ಅಫ್ಘಾನ್ ಕದನದಲ್ಲಿ ಅಮೆರಿಕ ಪರ ಹೋರಾಡೋಕೆ ಬಿಡಲಾಯಿತು. ಅವರೇ ಮುಜಾಹಿದೀನ್ಗಳು. ಮುಸ್ಲಿಮರ ವಿರುದ್ಧ ರಷ್ಯಾ ನರಮೇಧ ಮಾಡ್ತಾ ಇದೆ ಅಂತ ಅಮೆರಿಕ ಮತ್ತು ಜಿಯಾ ಒಟ್ಟೊಟ್ಟಿಗೆ ಕೂಗೋಕೆ ಶುರು ಮಾಡಿದ್ರು.
ಇದು ಪಾಕಿಸ್ತಾನದ ಒಳಗೆ ಮತ್ತು ಹೊರಗೆ ಮೂಲಭೂತವಾದಿಗಳ ಕಣ್ಣಲ್ಲಿ ಜಿಯಾನನ್ನ ಹೀರೋ ಮಾಡಿಬಿಟ್ರು. ಪಾಕಿಸ್ತಾನದ ಸ್ಥಳೀಯ ಯುವಕರು, ಅಫ್ಘಾನಿಸ್ತಾನದಿಂದ ಬಂದ ಬಡ ನಿರಾಶ್ರಿತರೆಲ್ಲರೂ ಬಂದೂಕು ತಗೊಂಡು ಸೋವಿಯತ್ ಪಡೆಗಳ ವಿರುದ್ಧ ಹೋರಾಟಕ್ಕೆ ನಿಂತರು. ಐವತ್ತು ಸಾವಿರ, ಎಂಬತ್ತು ಸಾವಿರ ಹೀಗೆ ಒಂದು ಸುಸಜ್ಜಿತ ಸೇನಾ ಪಡೆಗಳ ರೀತಿ ಜಿಹಾದಿ ಗುಂಪುಗಳು ಹುಟ್ಟುಕೊಂಡವು. ಇದೆಲ್ಲದರ ಪರಿಣಾಮ ಅಫ್ಘನ್ ಯುದ್ಧದಲ್ಲಿ ಸೋವಿಯತ್ ಸೇನೆ ಸೋಲ್ತು. ಈ ಎಲ್ಲ ಕೆಲಸ ಮುಗಿದ ಮೇಲೆ ಪಾಕಿಸ್ತಾನದಿಂದ ಅಲ್ಲಿಗೆ ಹೋಗಿದ್ದ ಜಿಹಾದಿ ಗುಂಪುಗಳಿಗೆ ಕೆಲಸ ಇರಲಿಲ್ಲ. ಹೀಗಾಗಿ ಅವ್ರನ್ನ ಭಾರತ ಸೇರಿ ಪಾಕಿಸ್ತಾನ ವಿರೋಧಿ ದೇಶಗಳ ವಿರುದ್ಧ ಬಳಕೆ ಮಾಡಲಾಯಿತು. ಆದರೆ ಅವರಿಗೆ ಅಷ್ಟೇ ಸಾಕಾಗಲಿಲ್ಲ. ಪಾಕಿಸ್ತಾನದಲ್ಲೂ ತಮ್ಮ ಉಗ್ರ ಸಾಮ್ರಾಜ್ಯ ಸ್ಥಾಪನೆಗೆ ಆ ಉಗ್ರರು ನಿಂತ್ಕೊಂಡ್ರು. ಅಷ್ಟೊತ್ತಿಗಾಗಲೇ ಪಾಕ್ ಸೇನೆಯಲ್ಲಿ ಮೂಲಭೂತವಾದಿಗಳ ಕೈ ಸ್ಟ್ರಾಂಗ್ ಆಗಿದ್ದರಿಂದ ಈ ಉಗ್ರವಾದಿಗಳಿಗೆ ಶಸ್ತ್ರಾಸ್ತ್ರ, ಹಣ ಎಲ್ಲ ಸಿಗ್ತಾ ಹೋಯಿತು. ಪಾಕ್ ಅಧಿಕಾರಿಗಳು ಓಪನ್ ಆಗಿ ಉಗ್ರ ಪರ ವ್ಯವಹಾರ ಮಾಡ್ಕೊಳ್ಳೋಕೆ ನಿಂತ್ಕೊಂಡ್ರು. ಇದು ಪಾಕಿಸ್ತಾನಕ್ಕೆ ದೊಡ್ಡ ಪರಿಣಾಮ ಬೀರಿತು. ಯಾಕಂದ್ರೆ ಜಿಯಾ ವಿಮಾನ ಅಪಘಾತದಲ್ಲಿ ಅನುಮಾನಾಸ್ಪದವಾಗಿ ಸಾವನ್ನಪ್ಪಿದ್ರು ಆತ ಸಾಯೋ ಹೊತ್ತಿಗೆ ಸೇನೆ ಹಿಂದೆಂದಿಗಿಂತಲೂ ಸ್ಟ್ರಾಂಗ್ ಆಗಿತ್ತು. ಪಾಕಿಸ್ತಾನದ ಸೇನೆಯಲ್ಲಿ, ಆಡಳಿತದಲ್ಲಿ ಮೂಲಭೂತವಾದಿಗಳು ತುಂಬಿಕೊಂಡ್ಬಿಟ್ಟಿದ್ರು. ಇದರಿಂದ ಜಿಯಾ ಬಳಿಕ ಬಂದಂಥ ಅನೇಕ ಪಾಕ್ ಅಧ್ಯಕ್ಷರು, ಪ್ರಧಾನಿಗಳು ಆ ಮೂಲಭೂತವಾದಿಗಳ ಮುಂದೆ ನಿಂತ್ಕೊಳ್ಳೋಕೆ ಆಗಲಿಲ್ಲ. ಪಾಕಿಸ್ತಾನದ ಬಾಲ ಅಂದರೆ ಸೇನೆಯ ತೂಕನೇ ಜಾಸ್ತಿ ಆಯಿತು. ಸರ್ಕಾರದ ಆದಾಯ ಎಲ್ಲ ಸೇನೆ ಮತ್ತು ಉಗ್ರರನ್ನ ಸಾಕೋಕೆ ಖರ್ಚಾಗ್ತಾ ಇದೆ. ಅದರ ವಿರುದ್ಧ ನಿಂತರೆ ಪಾಕ್ನ ರಾಜಕಾರಣಿಗಳಿಗೆ ಪ್ರಾಣ ಹಾಗೂ ಅಧಿಕಾರ ಎರಡೂ ಹೋಗ್ತಾ ಇತ್ತು. ಹೀಗಾಗಿ ಪಾಕಿಸ್ತಾನದಲ್ಲಿ ಬಂದ ಪ್ರಧಾನಿಗಳೆಲ್ಲ ಇವತ್ತಿಗೂ ಸೇನೆಯ ಚಮಚಗಳ ಥರ ಕೆಲಸ ಮಾಡ್ತಾರೆ. ಒಂದು ವೇಳೆ ಅವರ ವಿರುದ್ಧ ನಿಂತರೆ ಮುಲಾಜಿಲ್ಲದೆ ಹೊಸಕ್ಕೆ ಹಾಕಲಾಗುತ್ತೆ. ಈ ಮುಂಚೆ ನವಾಜ್ ಶರೀಫ್ ಇಂಡಿಪೆಂಡೆಂಟ್ ಅಂತ ಹೋದರು, ಮುಷರಫ್ ಅವ್ರನ್ನ ಒದ್ದು ಒಳಗೆ ಹಾಕಿ ಅಧಿಕಾರ ತಮ್ಮ ಕೈಗೆ ತಗೊಂಡ್ರು. ಅದಾದಮೇಲೆ ಖುದ್ದು ಮುಷರಫ್ ಅಮೆರಿಕ ಭಯಕ್ಕೆ ಮೂಲಭೂತವಾದಿಗಳ ವಿರುದ್ಧ ನಿಂತ್ಕೊಂಡ್ರು. ಬಟ್ ಮುಷರಫ್ರನ್ನು ಅವರ ಅಕ್ಕಪಕ್ಕದಲ್ಲಿದ್ದ ಉನ್ನತಾಧಿಕಾರಿಗಳ ಹತ್ಯೆ ಮಾಡೋಕೆ ಪ್ರಯತ್ನ ಪಟ್ಟರು. ಇಮ್ರಾನ್ ಖಾನ್ ಸೇನೆ ಸಹಾಯದಿಂದ ಪಿ ಎಂ ಆದರು. ಆಮೇಲೆ ಸ್ವಲ್ಪ ಇಂಡಿಪೆಂಡೆಂಟ್ ಪಿ ಎಂ ಅಂತ ಹೊರಡೋಕೆ ಶುರು ಮಾಡಿದ್ರು, ಒದ್ದು ಒಳಗೆ ಹಾಕಿದ್ದಾರೆ ಇಮ್ರಾನ್ ಖಾನ್ರನ್ನ ಈಗ. ಸೊ ಈ ಎಲ್ಲ ಕಾರಣಗಳಿಂದ ಪಾಕಿಸ್ತಾನದಲ್ಲಿ ಬಂದ ಅನೇಕ ನಾಯಕರು ತಮ್ಮ ಇಷ್ಟಕ್ಕೋ ಅಥವಾ ಸೇನೆಯಲ್ಲಿ ಕೂತ ಮೂಲಭೂತವಾದಿಗಳನ್ನು ತೃಪ್ತಿಪಡಿಸೋಕ್ಕೋ ಒಟ್ಟಿನಲ್ಲಿ ಉಗ್ರಗಾಮಿಗಳನ್ನು ಸಾಕ್ತಾ ಬಂದಿದ್ದಾರೆ. ಹಾಗಾಗಿ ಪಾಕಿಸ್ತಾನ ಇವತ್ತು ಈ ಪರಿ ಉಗ್ರ ರಾಷ್ಟ್ರ ಆಗಿದೆ. ಈ ಉಗ್ರವಾದದ ಪರಿಣಾಮ ಪಾಕಿಸ್ತಾನದ ಆರ್ಥಿಕತೆ, ಸಾಮಾಜಿಕ ವ್ಯವಸ್ಥೆ ಸರಿ ಮಾಡದಷ್ಟು ಹಾಳಾಗಿ ಹೋಗಿದೆ. ಪಾಕಿಸ್ತಾನದಲ್ಲಿ ಉಗ್ರ ಸಂತತಿ ಬೆಳೀತಾ ಹೋದಂತೆ ಪಾಕಿಸ್ತಾನಕ್ಕೆ ಹೂಡಿಕೆ ಬರೋದು ನಿಂತೇ ಹೋಗಿದೆ. ಹೂಡಿಕೆ ಎಲ್ಲ ಇಲ್ಲ ಅಲ್ಲೀಗ. ಅಲ್ಲಿನ ಜನ ಉದ್ಯೋಗಕ್ಕಾಗಿ ಬೇರೆ ದೇಶಗಳ ಕಡೆಗೆ ವಲಸೆ ಹೋಗ್ತಿದ್ದಾರೆ. ಕೃಷಿ, ಕೈಗಾರಿಕೆ, ಮೂಲಭೂತ ಕ್ಷೇತ್ರಕ್ಕೂ ನೆಲ ಕಚ್ಚುತ್ತಾ ಇದೆ. ಬೇರೆ ಕಡೆ ಹೋಗಿ, ಬೇರೆ ದೇಶಕ್ಕೆ ಹೋಗಿ ಕೆಲಸ ಮಾಡೋಣ ಅಂದರೆ ಈಸಿಯಾಗಿ ವೀಸಾ ಸಿಗಲ್ಲ. ಪಾಕಿಸ್ತಾನ ಅಂದ ತಕ್ಷಣ ವೀಸಾ ಡಿಲೇ ಆಗುತ್ತೆ. ಅದು ಎಂಥ ಪ್ರತಿಷ್ಠಿತರಿಗೆ ತಿಂಗಳಾಂಗಟ್ಲೆ ಲೇಟ್ ಆಗುತ್ತೆ. ಚೆಕ್ ಜಾಸ್ತಿ, ಭಯ ಜಾಸ್ತಿ ಅವ್ರ ಕಂಡ್ರೆ ಜಗತ್ತಿಗೆ. ಆ ರೀತಿ ಆಗಿ ಹೋಗ್ತಾ ಇದೆ.
ಸರ್ವಿಸ್ ಸೆಕ್ಟರ್ ಬಿದ್ದೇ ಹೋಗಿದೆ Pakistan ದಲ್ಲಿ. ಮ್ಯಾನುಫ್ಯಾಕ್ಚರಿಂಗ್ ಅಂತೂ ಕೇಳಲೇಬೇಡಿ, ಆಲೂಗಡ್ಡೆ, ಈರುಳ್ಳಿ, ಬೆಳ್ಳುಳ್ಳಿ ಬಿಟ್ಟರೆ ಬೇರೆ ಮ್ಯಾನುಫ್ಯಾಕ್ಚರ್ ಆಗ್ತಾ ಇಲ್ಲ ಜಾಸ್ತಿ ಅಲ್ಲಿ. ಇದರ ಪರಿಣಾಮ ಜನ ಹಸಿವು, ಬಡತನದಿಂದ ಸಾಯ್ತಾ ಇದ್ದಾರೆ. ಉತ್ಪಾದನೆ ಇಲ್ಲ, ಉದ್ಯೋಗ ಇಲ್ಲ, ಯಾವ ಕಂಪ್ನಿನೂ ಬಂದು ಹೊಸ ಫ್ಯಾಕ್ಟ್ರಿ ಮ್ಯಾನುಫ್ಯಾಕ್ಚರಿಂಗ್ ಏನು ಮಾಡ್ತಾ ಇಲ್ಲ, ಸಾಫ್ಟ್ವೇರ್ ಎಕ್ಸ್ಪೋರ್ಟ್ ಇಲ್ಲ. ಇದನ್ನೇ ಬಂಡವಾಳ ಮಾಡಿಕೊಂಡಿರೋ ಪ್ರತ್ಯೇಕತಾವಾದಿ ಗುಂಪುಗಳು ಅಲ್ಲಿನ ಯುವಕರಿಗೆ ಹಣದ ಆಸೆ ತೋರಿಸಿ ಕೈಗೆ ಬಂದೂಕು ಕೊಟ್ಟು ಬಡದಾಡಿ ಅಂತ ಕಳಿಸ್ತಾ ಇದ್ದಾರೆ. ಸೊ ಇಲ್ಲಿ ವಿಚಾರ ಕ್ಲಿಯರ್. Pakistan ವನ್ನು ಹಾಳು ಮಾಡಿದ ನಾಯಕರು ಸುಮಾರು ಜನ ಇದ್ರೂ ಕೂಡ ಟಾಪಲ್ಲಿ ಬರೋದು ಜನರಲ್ Zia Ul Haq. ಅದರ ಪರಿಣಾಮ Pakistan ಇವತ್ತು ಇವಾಗ ಏನು ನೋಡ್ತಿದ್ರಿ ಆ Pakistan ಆಗಿದೆ. ರಿಪೇರಿ ಮಾಡೋಕ್ಕಾಗತ್ತಾ? ಅದನ್ನೆಲ್ಲ ರಿಪೇರಿ ಮಾಡುವಷ್ಟು ಪ್ರಬಲ ನಾಯಕ Pakistan ದಲ್ಲಿ ಹುಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತಾ? ಸದ್ಯಕ್ಕೆ ಅದಕ್ಕೆ ಉತ್ತರ ಸಿಗ್ತಾ ಇಲ್ಲ. ದೊಡ್ಡ ಆಶಾವಾದವೂ ಕಾಣಿಸ್ತಾ ಇಲ್ಲ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ ಸ್ನೇಹಿತರೆ. ಶುರುವಾಗಿದೆ M M gold membership program. ಏನಿರುತ್ತೆ ಇದರಲ್ಲಿ? ನಿಮ್ಮ ಬುದ್ಧಿಶಕ್ತಿ, ತಿಳುವಳಿಕೆ ಹೆಚ್ಚಿಸುವ ಕರೆಂಟ್ ಪವರ್ ಹೆಸರಿನ ವಿಶೇಷ current affairs program M M gold ಮೆಂಬರ್ಸ್ಗೆ ಮಾತ್ರ ಆಕ್ಸೆಸ್ ಇರುತ್ತೆ. ಜೊತೆಗೆ ಇತಿಹಾಸ ದರ್ಶನ ಹಾಗೂ ಆಯ್ದ ಫ್ರೀ ಸ್ಪೀಚ್ ಎಪಿಸೋಡ್ಗಳಿಗೆ ಅರ್ಲಿ ಆಕ್ಸೆಸ್ ಸಿಗುತ್ತೆ. ಅಂದ್ರೆ ನೀವು ಬೇರೆಯವರಿಗಿಂತ ಒಂದಿನ ಮೊದಲೇ ಈ ವಿಡಿಯೋಸ್ ನೋಡ್ಬೋದು. ಮೆಂಬರ್ಸ್ ಓನ್ಲಿ ಪೋಲ್ಗಳಲ್ಲಿ ನಿಮ್ಮ ಒಪಿನಿಯನ್, ಅಭಿಪ್ರಾಯಗಳನ್ನ ಹೇಳ್ಬೋದು. ಜೊತೆಗೆ ನೀವು ನಮ್ಮ ಗೋಲ್ಡ್ ಮೆಂಬರ್ಸ್ ಆಗಿರೋ ಕಾರಣ ನಮ್ಮ ಪ್ರೋಗ್ರಾಮ್ಗಳಿಗೆ ಸಂಬಂಧಪಟ್ಟ ಹಾಗೆ ಕಾಲ ಕಾಲಕ್ಕೆ ನಿಮ್ಮ ಸಲಹೆ ಪಡಿತಾ ಇರ್ತೀವಿ. ಹಾಗೆ ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಕಾಮೆಂಟ್ಸ್ ಹೈಲೈಟ್ ಆಗುತ್ತೆ. ನಿಮ್ಮ ಹೆಸರಿನ ಮುಂದೆ ಮೆಂಬರ್ಶಿಪ್ ಬ್ಯಾಡ್ಜ್ ಬರುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ನಿಮ್ಮ ಬೆಂಬಲ ಕೊಟ್ಟ ಹಾಗಾಗತ್ತೆ. ನೀವು ಎಂ ಎಂ ಗೋಲ್ಡ್ ಮೆಂಬರ್ ಆಗಬೇಕು ಅಂದ್ರೆ, ಈ ವಿಶೇಷ ಸಂಬಂಧವನ್ನ ಹೊಂದಬೇಕು ಅಂದ್ರೆ ಏನ್ ಮಾಡಬೇಕು? Masth Magaa ಯೂಟ್ಯೂಬ್ ಚಾನಲ್ನಲ್ಲಿ ಜಾಯಿನ್ ಬಟನ್ ಒತ್ತಬೇಕು. ತಿಂಗಳಿಗೆ ಬರೀ ನೂರ ಐವತ್ತೊಂಬತ್ತು ರೂಪಾಯಿಗೆ ನೀವು ಮಸ್ತ್ ಮಗಾದ ವಿಶೇಷ ವೀಕ್ಷಕರಾಗ್ಬೋದು, ಗೋಲ್ಡ್ ಮೆಂಬರ್ ಆಗ್ಬೋದು.